ವೇಣುಗೋಪಾಲ ನಗರ ಗುಟ್ಟೆ ಬೆಂಗಳೂರಿನ ಇಲ್ಲಿಗೆ ಕಾವೇರಿ ನೀರು ಸರಬರಾಜು ಇರೋದ್ರ ಬಗ್ಗೆ ದೂರು ಹಾಗೂ ಜೆಟ್ ಪಂಪ್ ವೇಣುಗೋಪಾಲ ನಗರ ನಿವಾಸಿ ಈ ಭಾಗದಲ್ಲಿ ಸುಮಾರು 800ರಿಂದ 900 ಮನೆಗಳಿದ್ದು ಹಾಗೂ ರಸ್ತೆಗಳಿದ್ದು ಇಲ್ಲಿಗೆ 8ರಿಂದ 10 ದಿನಗಳಿಂದ ಕಾವೇರಿ ನೀರು ಸರಬರಾಜಾಗ್ತಿಲ್ಲ. ಇಲ್ಲಿ ರಸ್ತೆಗಳು ಅಗಲ ಕಿರಿದಾಗಿರೋದ್ರಿಂದ ಖಾಸಗಿ ಸಮಸ್ಯೆಗಳಿಂದ ನೀರನ್ನು ತರಿಸಿಕೊಳ್ಳುವುದು ಕಷ್ಟ ಸಾಧ್ಯವಾಗಿದೆ. ಹೀಗಾಗಿ ಇಲ್ಲಿನ ಸ್ಥಳೀಯರು ಬಹಳಷ್ಟು ಅನಾನುಕೂಲವನ್ನ ಅನುಭವಿಸ್ತಾ ಇದ್ದಾರೆ. ವೇಣುಗೋಪಾಲ ನಗರದಲ್ಲಿ 3-4 ಬೋರ್ವೆಲ್ಗಳಿದ್ದು ಯಾವ ಕೂಡ ಕಾರ್ಯನಿರ್ವಹಿಸ್ತಿಲ್ಲ. ಆದ ಕಾರಣ ಈ ಬೋರ್ವೆಲ್ಗಳನ್ನು ಆದಷ್ಟು ಬೇಗ ದುರಸ್ತಿ ಮಾಡಿ ಇಲ್ಲಿನ ನಿವಾಸಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮತ್ತು ಬೋರ್ವೆಲ್ ಸರಿಯಾಗಿ ಕಾರ್ಯನಿರ್ವಹಿಸುವಂತೆ ದುರಸ್ತಿ ಮಾಡಬೇಕು ಅಂತ ಕರ್ನಾಟಕ ದಲಿತ ಸಂಘಟನೆ ಸಮಿತಿ ವತಿಯಿಂದ ಪಿ ಮಂಜಪ್ಪ, ಶಾಸಕ ಸತೀಶ್ ರೆಡ್ಡಿ ಹಾಗೂ ಬಿಬಿಎಂಪಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರು. Vedamurthy, NKS TV4, Bengaluru.
Venugopal ನಗರ ವಾಸಿಯವರು ನಾವೆಲ್ಲ. ವೇಣುಗೋಪಾಲ್ ನಗರದಲ್ಲಿ ತುಂಬ ನೀರಿನ ಸಮಸ್ಯೆ ಇದೆ. ಸುಮಾರು 10 ದಿನದಿಂದ ನಮಗೆ ನೀರೇ ಬರಲಿಲ್ಲ. ನಮಗೆ ಮೊದಲು ಬೋರ್ವೆಲ್ಗಳು ವ್ಯವಸ್ಥೆ ತುಂಬ ಚೆನ್ನಾಗಿತ್ತು. ಈ ಕಾವೇರಿ ವಾಟರ್ ಬಂದಾಗಿಂದ ಬೋರ್ವೆಲ್ಗಳನ್ನ ಪೂರ್ತಿಯಾಗಿ ಅಧ್ವಾನ ಮಾಡಿಬಿಟ್ಟು ಬೋರ್ವೆಲ್ಗಳಲ್ಲಿ ನೀರೇ ಕೊಡ್ತಾ ಇಲ್ಲ ನಮಗೆ. ಅಟ್ಲೀಸ್ಟ್ ಬೋರ್ವೆಲ್ ನೀರುಗಳಾದರೂ ನಮ್ಗೆ ಕರೆಕ್ಟಾಗಿ ಕೊಟ್ಟಿದ್ರೆ ಸ್ವಲ್ಪ ಕಾವೇರಿ ನೀರು ಉಪಯೋಗಿಸ್, 50% ಕಾವೇರಿ ನೀರು ಉಪಯೋಗಿಸಿ, 50% ಬೋರ್ವೆಲ್ ನೀರು ಉಪಯೋಗಿಸಿ ಯಾರಿಗೂ ತೊಂದರೆ ಇಲ್ದಿರ ಮಾಡ್ಕೊತಾ ಇದ್ವಿ ನಾವು. ಇವಾಗ ಓನ್ಲಿ ಕಾವೇರಿ ವಾಟರ್ ಮೇಲೆ ಡಿಪೆಂಡ್ ಆಗೋದ್ರಿಂದ ವಾಟ್ರ್ ಯೂಸೇಜ್ ಜಾಸ್ತಿ ಹೋಗ್ತಾ ಇದೆ ಕಾವೇರಿ ವಾಟರ್. ಸೊ ನಾವೇನು ರಿಕ್ವೆಸ್ಟ್ ಮಾಡಿದೀವಿ ಅಂದರೆ ಸರ್ಗೆ, ಸರ್ ಬೋರ್ವೆಲ್ ಕೂಡ ನೀವು ಕನ್ಸಿಡರ್ ಮಾಡಿ. ಯಾಕಂದರೆ ನಮ್ಗೆ ಎಷ್ಟು ರಿಸೋರ್ಸಸ್ಸಿಂದ ವಾಟರ್ ಬರುತ್ತೋ ಅಷ್ಟು ರಿಸೋರ್ಸಸ್ನ ನಾವು ಯೂಸ್ ಮಾಡ್ಕೋಬೇಕು. ಬರೀ ಕಾವೇರಿ ವಾಟರ್ ಮೇಲೆ ಡಿಪೆಂಡ್ ಆದ್ರೇ ಬ್ಯಾಂಗ್ಳೂರಲ್ಲಿ ಎಷ್ಟು ಜನ ಅಂತ ಡಿಪೆಂಡ್ ಆಗ್ತಾರೆ. ಸೊ ನಮಗೆ ಎಷ್ಟೊಂದು ರಿಸೋರ್ಸಸ್ ಇದೆ, ಆ ರಿಸೋರ್ಸಸ್ನ ಇರೋ ರಿಸೋರ್ಸಸ್ನ ಯುಟಿಲೈಸ್ ಮಾಡಬೇಕು ಅಂತ ನಾವು ಅವರಲ್ಲಿ ರಿಕ್ವೆಸ್ಟ್ ಮಾಡಿದ್ದೀವಿ. ಅವರು ಪಾಸಿಟಿವ್ ಆಗಿ ರೆಸ್ಪಾಂಡ್ ಆಗಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ, ನಾಳೆಯಿಂದ ನಿಮಗೆಲ್ಲ ರೆಡಿ ಮಾಡಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಆ ಪಾಸಿಟಿವ್ ಹೋಪಲ್ಲೇ ಹೋಗ್ತಾ ಇದ್ದೀವಿ. ಸಪೋಸ್ ಅವರು ನಾವು ರಿಕ್ವೆಸ್ಟ್ ಮಾಡಿರೋರು ಈಡೇರಿಸಿಲ್ಲ ಅಂದರೆ ಈ ಪರಿಣಾಮ ತುಂಬ ತೀವ್ರವಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸರ್, ಎಷ್ಟು ದಿವಸದಿಂದ ಬರ್ತಾ ಇಲ್ಲ ನೀರು?
10 ದಿವಸದಿಂದ ನಮಗೆ ವಾಟರ್ ಸಪ್ಲೈ ಇಲ್ಲ. 10 ದಿವಸದಿಂದ ವಾಟರ್ ಸಪ್ಲೈ ಇಲ್ಲ. Normal day to day activities ಮಾಡ್ಕೊಳ್ಳೋದಕ್ಕೆ ಕೂಡ ತುಂಬ ತೊಂದರೆ ಆಗ್ತಾ ಇದೆ. ಇಲ್ಲಾಂದ್ರೆ ನಾವು ಇಷ್ಟೊಂದು ಏನೋ ಸ್ಟ್ರಗಲ್ ಆಗ್ತಾ ಇರಲಿಲ್ಲ ನಮಗೆ. ಈ ಸ್ಟ್ರಗಲ್ ಯಾಕಂದ್ರೆ ಬರೀ ಕಾವೇರಿ ವಾಟರ್ ಮೇಲೆ ಡಿಪೆಂಡೆನ್ಸಿ ಜಾಸ್ತಿ ಆಗಿರೋದ್ರಿಂದನೇ ಈ ತರ ಆಗಿದೆ ಅಂತ ನಾವೆಲ್ಲ ಅನ್ಕೊಂತ ಇದೀವಿ.
ಸರ್, ನಿಮಗೆ VIP ಯಾರು ಬರ್ತಾರೆ?
ಅಟ್ಲೀಸ್ಟ್
MP ಎಲ್ಲ ಯಾರು ಬರ್ತಾರೆ ನಿಮಗೆ? MLA ಯಾರು?
ಸತೀಶ್ ರೆಡ್ಡಿ ಸರ್.
ಸತೀಶ್ ರೆಡ್ಡಿ ಸರ್ ಅವ್ರ ಬಂದು ಗಮನಕ್ಕೆ ತಂದಿದ್ದೀರಾ?
ಎಲ್ಲರ ಗಮನಕ್ಕೆ ತಂದಿದ್ದೀವಿ. ಆದ್ರೆ ಅದೇ ಡಿಪೆಂಡೆನ್ಸಿ ಎಲ್ಲ ಕಾವೇರಿ ವಾಟರ್ ಮೇಲೆ ಮಾಡಿರೋದ್ರಿಂದಾನೇ ಈ ತರ ಆಗಿದೆ ಅಂತ ನಮ್ಮೆಲ್ಲರ ಅಭಿಪ್ರಾಯ ಸರ್.